ಸಪ್ತಪದಿ, ಸ್ವರ್ಗದಲ್ಲಿ ನಿಶ್ಚಯವಾದ ಮದುವೆ. ಏನಮ್ಮ, ಏನಾಯ್ತು? ಬೇಸರ ಮಾಡ್ಕೊಂಡು ಕೂತ್ಕೊಂಡಿದೀಯಲ್ಲ? ಏನೂ ಇಲ್ಲ ಅತ್ತೆ. ಏನಾಯ್ತು ಹೇಳಮ್ಮ. ಏನೂ ಇಲ್ಲ ಬಿಡಿ ಅತ್ತೆ. ಸರಿ. ನನ್ನ ಆಡ್ಕೊಳ್ತಿದ್ದೀರಾ? ಏನಿಲ್ಲ ಅಮ್ಮ, ನನಗೆ ಗೊತ್ತಿತ್ತು ಮತ್ತೆ ನೀನು ಮಾತನಾಡೇ ಆಡ್ತೀಯ, ಹೇಳೋದನ್ನು ಹೇಳೇ ಹೇಳ್ತೀಯಾ ಅಂತ, ಅದಕ್ಕೆ ನಗು ಬಂತು. ಸರಿ, ಏನಾಯ್ತಮ್ಮ? ಅತ್ತೆ, ನಾನು ಬೆಳಗ್ಗೆ ಮಾಡಿರೋ ದೋಸೆ, ಆಲೂಗಡ್ಡೆ ಪಲ್ಯ, ಚಟ್ನಿ ಎಲ್ಲ ಚೆನ್ನಾಗಿತ್ತೋ ಇಲ್ವೋ ನೀವೇ ಹೇಳಿ. ತುಂಬ ಚೆನ್ನಾಗಿತ್ತಮ್ಮ, ಒಳ್ಳೆ ಹೋಟೆಲಲ್ಲಿ ಮಾಡ್ದಾಗಿತ್ತು, ಅಷ್ಟು ಚೆನ್ನಾಗಿತ್ತು. ನೋಡಿ ಅತ್ತೆ, ನಿಮ್ಮ ಮಗನಿಗೆ ಅಂತಲೇ ಇದೆಲ್ಲ ಮಾಡಿದ್ದೆ, ಅವ್ರಿಗಿಷ್ಟ ಅಂತ. ಒಂದು ಮಾತು ಚೆನ್ನಾಗಿದೆ ಅಂತಲೂ ಹೇಳಿದೆ, ಗಬಗಬ ಅಂತ ತಿನ್ಕೊಂಡು ಎದ್ದು ಹೋದ್ರು ಅತ್ತೆ. ಒಳ್ಳೆಯ ಹುಡುಗಿ. ನಿನ್ನ ಗಂಡ ನಿನಗಿಷ್ಟ ಆಗೋ ಥರ ನಡ್ಕೊಂಡ್ರೆ ನನ್ನ ಗಂಡ ನನ್ನ ಗಂಡ ಅಂತ ಹೇಳ್ತೀಯ. ಅವನು ನಿನಗಿಷ್ಟ ಇಲ್ಲದೆ ಇರೋ ಥರ ನಡ್ಕೊಂಬಿಟ್ರೆ ನಿಮ್ಮ ಮಗ ನಿಮ್ಮ ಮಗ ಅಂತ ಹೇಳ್ತೀಯ. ಈಗ ಆ ವಿಷಯ ಬೇಡ, ವಿಷಯಕ್ಕೆ ಬರೋಣ. ಅವನು ಹೇಳಬೇಕಿತ್ತು, ಹೇಳಿಲ್ಲ. ಅದು ಏನು ಯೋಚನೆ ಅವನ ತಲೆಯಲ್ಲಿ ಓಡ್ತಾ ಇತ್ತೋ ಏನೋ. ಅವನು ಹೇಳಲಿಲ್ಲ ಅಂದ ಮಾತ್ರಕ್ಕೆ ಅದು ಚೆನ್ನಾಗಿಲ್ಲ ಅಂತ ಏನಮ್ಮ, ಚೆನ್ನಾಗಾಗಿದೆ. ಸಿಹಿ ಕಹಿ ಚಂದ್ರು ಭಾಷೆಯಲ್ಲಿ ಹೇಳಬೇಕು ಅಂದರೆ ಅಂತ ಅದ್ಭುತವಾಗಿದೆಯಮ್ಮ. ನೋಡು, ಅವನು ಚೆನ್ನಾಗಿದೆ ಇಲ್ಲ ಅಂತೆಲ್ಲ ಹೇಳಿಲ್ಲ ಅಂತ ನೀನು ನಿರೀಕ್ಷೆ ಮಾಡೋದನ್ನು ಬಿಟ್ಬಿಡು. ಇದರಿಂದ ನಿನಗೂ ನೆಮ್ಮದಿ ಹಾಳಾಗುತ್ತೆ, ಬೇರೆಯವ್ರಿಗೂ ನೆಮ್ಮದಿ ಹಾಳಾಗುತ್ತೆ. ಇದಕ್ಕೆಲ್ಲ ಪರಿಹಾರ ಇದೆಯಮ್ಮ. ನೋಡು, ಈಗ ನೀನು ಚೆನ್ನಾಗಿ ಇವತ್ತು ದೋಸೆ ಮಾಡ್ಕೊಂಡಿದೀಯ. ನಿಮ್ಮಮ್ಮ ಪ್ಲೇಟ್ಗೆ ದೋಸೆನ ತಂದು ಹಾಕೋ ಲೆಕ್ಕ ಮಾತ್ರ ನಿನಗೆ ಮಾಡಿ ಅಭ್ಯಾಸ. ನಿನಗೇನಾದರೂ ಮಾಡೋಕ್ಕೆ ಬರ್ತಿತ್ತಾ? ಇಲ್ಲ. ಅದನ್ನೆಲ್ಲ ಒಂದ್ಸಲ ನೆನಪು ಮಾಡ್ಕೋ. ಈಗ ನೋಡು, ಒಳ್ಳೆ ಹೋಟೆಲ್ ರೀತಿಲಿ ಎಲ್ಲ ಅಡುಗೆಗಳನ್ನು ಮಾಡ್ತೀಯ. ಈಗಿರುವಾಗ ನೀನು ಯಾಕೆ ಬೇಸರ ಮಾಡ್ಕೋಬೇಕು? ನೀನೇ ಸಮಾಧಾನದಿಂದ ಕೂತ್ಕೊಂಡು ಪ್ಲೇಟಲ್ಲಿಟ್ಟುಕೊಂಡು ಆರಾಮಾಗಿ ನಿನ್ನನ್ನೇ ನೀನು ಹೊಗಳ್ಕೊಳ್ತಾ ತಿನ್ನು, ಖುಷಿ ಪಡು. ಏನತ್ತೆ ನೀವು ನಾವೇ ಮಾಡಿರೋ ತಿಂಡಿನ ನಾವೇ ಚೆನ್ನಾಗಿದೆ ಅಂತ ತಿನ್ನಕ್ಕ ಬರುತ್ತೆ? ಆಯಿತು ಹೋಗಲಿ ಅಂತ ಸುಮ್ಮನಿರೋಣ. ಮೊನ್ನೆ ಅವರು ಆ್ಯನಿವರ್ಸರಿಗೆ ಅಂತ ನಂಗೊಂದು ಡ್ರೆಸ್ ಕೊಡಿಸಿದ್ರು. ಅಲ್ಲ, ಚೆನ್ನಾಗಿದೆ ಅಂತ ಏನು ಹೇಳಲೇಬೇಕು ಅಂತ ಏನಿಲ್ಲ ನನಗೆ, ಆದರೆ ತಾವೇ ಕೊಡಿಸಿರೋ ಡ್ರೆಸ್ಸು ಅನ್ನೋದು ಅವ್ರಿಗೆ ಮರ್ತೋಗಿದೆ. ಇದು ಹಬ್ಬಕ್ಕೆ ತೊಗೊಂಡಿದ್ದಲ್ವಾ, ಚೆನ್ನಾಗಿದೆ ಅಂತ ಹೇಳ್ತಾರೆ. ಅಲ್ಲ ಅತ್ತೆ, ಅವರೇ ತಂದಿರೋ ಡ್ರೆಸ್ಸು ಅವ್ರಿಗೇನೇ ನೆನಪಿಲ್ಲ. ಆದರೆ ನಾನು ಹಾಗಲ್ಲ, ಅವ್ರು ಯಾವುದೇ ಪ್ಯಾಂಟ್ ಹಾಕ್ಕೊಳ್ಳಿ, ಯಾವುದೇ ಶರ್ಟ್ ಹಾಕ್ಕೊಳ್ಳಿ, ಅದು ಯಾವಾಗ ತೊಗೊಂಡಿರೋದು, ಯಾವ ಅಂಗಡೀಲಿ ತೊಗೊಂಡಿರೋದು, ಚೆನ್ನಾಗಿ ಕಾಣಿಸುತ್ತಾ ಇಲ್ವಾ ಎಲ್ಲದನ್ನೂ ಹೇಳ್ತೀನಿ. ನಂಗೆಲ್ಲದೂ ನೆನಪಿರುತ್ತೆ, ಮತ್ತು ಇವ್ರಿಗೆ ಯಾಕೆ ನೆನಪಿರಲ್ಲ? ಸರಿ, ಅವನಿಗೆ ನಿನ್ನಷ್ಟು ನೆನಪಿನ ಶಕ್ತಿ ಇಲ್ಲಮ್ಮ, ನೀನು ಬುದ್ಧಿವಂತೆ, ನನ್ನ ಮಗ ಅಷ್ಟು ಬುದ್ಧಿವಂತ ಅಲ್ಲ.
ಸುಮ್ಮನಿರಿ ಅತ್ತೆ, ನೀವು ಯಾವಾಗಲೂ ಮಗನ ಪರಾನೆ ಅಂತ ಹೇಳಿ ಮತ್ತೆ ಮತ್ತೆ ಪ್ರೂವ್ ಮಾಡ್ತಾ ಇದ್ದೀರಾ.
ಅಯ್ಯೋ ಹಾಗಲ್ಲಮ್ಮ, ಸುಮ್ಮನೆ ಹೇಳಿದೆ. ಸರಿ, ಅವನಿಗೆ ಮರ್ತೋಗಿದೆ ಅಂತ ಇಟ್ಕೊಳ್ಳೋಣ. ನೋಡಮ್ಮ, ನೀವು ಹೆಣ್ಮಕ್ಳು ನಿಮ್ಮ ಬಗ್ಗೆ ಅಷ್ಟೇ ವಿಚಾರ ಮಾಡ್ತೀರಾ, ಅವನಿಗೆ ನೂರಾರು ಸಮಸ್ಯೆಗಳಿರುತ್ತೆ. ಆರ್ಥಿಕವಾಗಿ ಹೇಗೆ ಒಂದು ಸಂಸಾರನ ಬಲ ಮಾಡಬೇಕು ಅನ್ನೋ ಯೋಚನೆ ಅವನಿಗಿರುತ್ತೆ. ನಾವು ಕೂಡ ಹಾಗೆ ಮಾಡ್ತೀವಿ. ಏನಾದರೂ ಆರ್ಥಿಕ ಪರಿಸ್ಥಿತಿ ಎಡಬಿಟ್ರೆ ಎಲ್ಲದನ್ನು ಅವನ ತಲೆಗೆ ತಂದು ಕಟ್ಟಲ್ವಾ ಅಮ್ಮ? ಎಲ್ಲವನ್ನೂ ಬ್ಯಾಲೆನ್ಸ್ ಮಾಡಿಕೊಂಡು ಎಲ್ಲದನ್ನೂ ನೆನಪಲ್ಲಿಟ್ಟುಕೊಂಡು ಹೇಳೋಕೆ ಅವನಿಗೂ ಕಷ್ಟ ಆಗಿರ್ಬೋದಲ್ವಾ? ಅಲ್ಲ, ಹೇಳಿದ್ರೆ ತಪ್ಪು ಅಂತ ನಾನು ಹೇಳ್ತಾ ಇಲ್ಲ, ಹೇಳ್ಬೋದಿತ್ತು, ಆದರೆ ಕಾರಣಾಂತರದಿಂದ ಅವನಿಗೆ ಹೇಳೋಕ್ಕಾಗಿಲ್ಲ.
ಅಂದರೆ ಈಗ ನಿಮ್ಮ ಮಾತಿನ ಅರ್ಥ ಏನು? ನಾನು ಏನು ನಿರೀಕ್ಷೆನೇ ಮಾಡಬಾರ್ದಾ?
ವಿವಾಹ ವಾರ್ಷಿಕೋತ್ಸವವನ್ನು ನೆನಪಲ್ಲಿಟ್ಟುಕೊಂಡು ನಿನಗೆ ಬಟ್ಟೆ ತಂದು ಕೊಟ್ಟಿದ್ದಾನಲ್ವಾ, ಅದನ್ನು ಖುಷಿ ಪಡು. ನೀನು ಬಟ್ಟೆ ಹಾಕ್ಕೊಂಡಾಗ ಅವನಿಗೆ ಹೇಳೋಕ್ಕೆ ನೆನಪಿಲ್ಲ ಅನ್ನೋದನ್ನು ಬಿಟ್ಬಿಡು. ಎಲ್ಲರಿಗೂ ಪ್ರತಿಯೊಂದು ಚೆನ್ನಾಗಿದೆ ಚೆನ್ನಾಗಿದೆ ಅಂತ ಹೇಳ್ತಾ ಇರುವಂಥ ಅಭ್ಯಾಸ ಇರಲ್ಲ. ಈ ಬಟ್ಟೆಲಿ ನಾನು ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದ್ದೀನಿ ಅಂತ ನಿನ್ನ ನೀನೇ ಹೊಗಳಿಕೆ ಮಾಡ್ಕೋ, ಕನ್ನಡಿ ಮುಂದೆ ನಿಂತ್ಕೋ. ಬೇಡ, ನಿಂಗದು ಸಮಾಧಾನ ಆಗಿಲ್ವಾ, ಅದೇನೇನೋ ಈಗೆಲ್ಲ ಮಾಡ್ತಿರಲ್ಲಮ್ಮ ರೀಲ್ಸು ಪಾಲ್ಸು ಅಂತ, ಅದನ್ನೊಂದು ಮಾಡಿ ಹಾಕು. ಅಲ್ಲಿ ನೋಡಿದವರು ಚೆನ್ನಾಗಿದೆಯಾ ಅಂತ ಹೇಳಿ ನಿನಗೊಂದು ಮೆಸೇಜ್ ಕಳಿಸ್ತಾರೆ, ಸಾಕಲ್ವಮ್ಮ ಅಷ್ಟು ಖುಷಿಗೆ. ಮೊದಲು ನಿನ್ನನ್ನು ನೀನು ಪ್ರೀತಿಸ್ಕೊ, ನಿನ್ನ ಬಗ್ಗೆ ನೀನೇ ಎರಡು ಹೊಗಳಿಕೆ ಮಾತಾಡ್ಕೊ. ಬೇರೆಯವರು ನನ್ನ ಹೊಗಳಬೇಕು, ಬೇರೆಯವರು ನನ್ನನ್ನು ಪ್ರೀತಿಸ್ಬೇಕು ಅಂತ ನಿರೀಕ್ಷೆ ಮಾಡೋದನ್ನು ನೀನು ಬಿಟ್ಬಿಡು. ಒಂದು ಸಲ ಬಿಟ್ಟು ನೋಡು, ನೆಮ್ಮದಿ ತಾನಾಗೇ ಬರುತ್ತೆ.
ನೀವು ಹೇಳ್ದಾಗೇನೆ ನಿಮ್ಮ ಮಗನಿಂದ ಯಾವುದೂ ನಿರೀಕ್ಷೆ ಮಾಡಲ್ಲ, ಆಯಿತು. ಬೇರೆಯವರು ನಂಗೆ ಹಾಗೆ ಮಾಡ್ತಾರೆ ಅತ್ತೆ. ನೋಡಿ, ನನ್ನ ಕ್ಲೋಸ್ ಫ್ರೆಂಡು ಸಹನಾ ಇದ್ದಾಳಲ್ವಾ, ಅವಳು ಈಗ ಎರಡನೇ ಮಗುವಿನ ಪ್ರೆಗ್ನೆಂಟು. ನಿನ್ನೆ ಅಷ್ಟೇ 1 ಗಂಟೆ ನಂಗೆ ಫೋನ್ ಮಾಡಿದ್ದಾಳೆ. ನಾನಂತೂ ನಮ್ಮನೆ ಎಲ್ಲ ವಿಷಯ ಅವಳಿಗೆ ಹೇಳ್ತೀನಿ ಅತ್ತೆ. ಆದರೆ ಅವಳು ಎಷ್ಟು ಜೋರಿದ್ದಾಳೆ ಅಂತಂದರೆ ತಾನು ಪ್ರೆಗ್ನೆಂಟು ಅನ್ನೋ ವಿಚಾರನ ನನ್ನ ಹತ್ರ ಹೇಳೇ ಇಲ್ಲ ಅತ್ತೆ. ಅವ್ರ ಅಮ್ಮ ನಮ್ಮಮ್ಮನ ಹತ್ರ ಬಂದು ಹೇಳಿದಾರಂತೆ, ನನ್ನ ಮಗಳು ಎರಡನೇದು ಪ್ರೆಗ್ನೆಂಟು, ಈಗ ನಿಮ್ಮ ಮಗಳದ್ದು ವಿಶೇಷ ಯಾವಾಗ ಅಂತ. ಆಗ ನಮ್ಮಮ್ಮ ಫೋನ್ ಮಾಡಿ ಹೇಳಿದರು, ಅಷ್ಟು ಕ್ಲೋಸ್ ಫ್ರೆಂಡು ಅಂತ ಹೇಳ್ತೀಯಾ, ನಿಂಗೆ ವಿಷಯ ಗೊತ್ತಿಲ್ವಾ ಅಂತ. ಈಗಾಗಲೇ 2 ತಿಂಗಳು ಆಗ್ಬಿಟ್ಟಿದೆಯಂತೆ ಅತ್ತೆ.
ನೋಡಮ್ಮ, ಎಷ್ಟೇ ಸ್ನೇಹ ಇದ್ದರೂ ಸ್ನೇಹನೇ ಬೇರೆ, ಗಂಡ ಹೆಂಡತಿ ನಡುವಿನ ಸಂಬಂಧನೇ ಬೇರೆ. ಅವಳಿಗೆ ಈಗ 2 ತಿಂಗಳು ಅಂತ ಅಂದೆ. ಸಾಮಾನ್ಯವಾಗಿ 3 ತಿಂಗಳವರೆಗೂ ಯಾರೂ ಕೂಡ ಡಾಮ್ ಡಾಮ್ ಹೊಡ್ಕೊಂಡು ಬರಲ್ಲ ಅಮ್ಮ. ಏನಾದರೂ ಹೆಚ್ಚು ಕಮ್ಮಿ ಆದರೆ ಸರಿಯಲ್ಲ ಅನ್ನೋದು ಕೂಡ ಕೆಲವ್ರ ಮನಸ್ಸಲ್ಲಿ ಇರುತ್ತೆ.
ಅದೇ ಥರ ಅವಳ ಗಂಡನೂ ಅವಳಿಗೆ ಹೇಳಿರ್ಬೋದಲ್ವಾ, ಹಾಗಾಗಿ ಅವಳು ನಿನಗೆ ಹೇಳಿಲ್ಲ.
ಅಂದರೆ ನೀವು ಹೇಳೋದು ಫ್ರೆಂಡ್ಸ್ ಹತ್ರನೂ ಎಲ್ಲದನ್ನು ಹೇಳಬಾರ್ದು ಅಂತನಾ?
ಆ ಗಂಡ ಹೆಂಡತಿ ಅನ್ನೋ ಸಂಬಂಧದಲ್ಲಿ ಒಂದಷ್ಟು ರಹಸ್ಯಗಳಿರುತ್ತೆ, ಒಂದಷ್ಟು ವಿಷಯಗಳಿರುತ್ತೆ. ಅದನ್ನೆಲ್ಲ ಎಷ್ಟೇ ಸ್ನೇಹ ಇರಲಿ ಇನ್ನೊಬ್ಬರ ಹತ್ರ ನಾವು ಹೇಳೋಕ್ಕೆ ಹೋಗಬಾರ್ದು. ನೀನು ಮಾಡ್ತಾ ಇರೋ ತಪ್ಪು ಅದೇ. ಎಲ್ಲ ವಿಚಾರನೂ ಕೂಡ ಅವಳಿಗೆ ಯಾಕಮ್ಮ ನೀನು ಹೇಳಕ್ಕೆ ಹೋಗ್ತೀಯಾ? ಅವಳು ಹೇಳಿಲ್ಲ ಅನ್ನೋದು ಅಲ್ಲಿ ತಪ್ಪಲ್ಲ, ನೀನು ಎಲ್ಲದನ್ನು ಹೇಳ್ತಾ ಹೋಗ್ತಾ ಇದೀಯಾ ಅನ್ನೋದು ತಪ್ಪು.
ಹೌದೌದು, ನಾನು ಇನ್ನೂ ಒಂದು ಲಿಮಿಟ್ ಹಾಕ್ಕೊಳ್ತೀನಿ, ಹಾಗೆಲ್ಲ ಎಲ್ಲದನ್ನು ಹೇಳಕ್ಕೆ ಹೋಗಲ್ಲ. Correct correct.
ಅವಳೇನೋ ತನ್ನ ತಾಯಿ ಅಂತ ಹೇಳಿ ತಾಯಿ ಹತ್ರ ಹೇಳ್ಕೊಂಡಿದ್ದಾಳೆ. ನಾವು ಹೆಣ್ಮಕ್ಳು ಗೊತ್ತಲ್ವಾ ಅಮ್ಮ, ಅವ್ರ ತಾಯಿಗೆ ಬಾಯಿ ನಿಂತಿಲ್ಲ, ಅದನ್ನು ತಂದು ನಿಮ್ಮಮ್ಮನಿಗೆ ಹೇಳಿದ್ದಾರೆ. ನಿಮ್ಮಮ್ಮನಿಗೆ ಬಾಯಿ ನಿಂತಿಲ್ಲ, ಅವ್ರು ತಂದು ನಿನಗೆ ಹೇಳಿದ್ದಾರೆ.
ನೋಡಿ ಅತ್ತೆ, ಎಲ್ಲರೂ ನಂಗೆ ಹೀಗೆ ಮಾಡ್ತಾರೆ, ನನಗೇನು ಇಂಪಾರ್ಟೆನ್ಸೇ ಕೊಡಲ್ಲ ಯಾರೂ ಲೈಫಲ್ಲಿ.
ಅಷ್ಟಕ್ಕೂ ಮತ್ತೆ ನೋಡೀಗ ನೀನು ನಿನ್ನ ಸ್ನೇಹಿತೆಯಲ್ಲಿ ಮತ್ತೆ ನಿರೀಕ್ಷೆ ಮಾಡಿದೆ, ಅವಳು ನಿನಗೆ ಹೆಚ್ಚು ಪ್ರಾಮುಖ್ಯತೆಯನ್ನು ಕೊಡಬೇಕು ಅನ್ನೋದು ನಿನ್ನ ತಲೆಯಲ್ಲಿದೆ. ಹಾಗಾಗಿ ನಾನು ಮತ್ತೆ ವಿಷಯಕ್ಕೆ ಬರ್ತೀನಿ, ನಿರೀಕ್ಷೆಗಳನ್ನು ಮಾಡೋದನ್ನು ನಿಲ್ಲಿಸ್ಬಿಡು.
ಆಯಿತು ಬಿಡಿ, ನೀವೇನೇನೋ ಹೇಳಿದ್ರಲ್ವಾ ಅದನ್ನೆಲ್ಲ ಒಪ್ಕೊಳ್ತೀನಿ, ನಿರೀಕ್ಷೆನೂ ಮಾಡಲ್ಲ, ಬಿಟ್ಬಿಡಿ ಆಯಿತಾ? ಅವಳಾಯ್ತಾ? ಆಮೇಲೆ ನನ್ನ ಸೋದರ ಮಾವನ ಮಗಳಿದ್ದಾಳಲ್ಲ ಅತ್ತೆ, ಅದೇ ಅವಳು ನಯನ, ಅವಳು ಈಗ ಒಂದು 6 ತಿಂಗಳ ಹಿಂದೆನೇ ಮನೆ ತೊಗೊಂಡಿದ್ದಾರೆ. ಈಗ ಮೊನ್ನೆ ಅಷ್ಟೇ ರಿಜಿಸ್ಟ್ರೇಷನ್ ಆಯ್ತಂತೆ ಮನೆದು. ಈಗ ನಂಗೆ ಫೋನ್ ಮಾಡಿ ಹೇಳ್ತಿದ್ದಾಳೆ ಮನೆ ತೊಗೊಂಡಿದ್ದೀವಿ ಅಂತ. ತೊಗೊಂಡಿರೋದು 6 ತಿಂಗಳ ಹಿಂದೆ. ನೋಡಿ ಅತ್ತೆ, ಆಗಲೇ ಹೇಳಿದಿದ್ರೆ ನಾನೇನು ಹೊಟ್ಟೆ ಉರಿ ಪಡ್ತಿದ್ನಾ? ಇನ್ನೊಬ್ರು ಆಸ್ತಿ ಮಾಡಿದರು ಮನೆ ತೊಗೊಂಡ್ರು ಅಂತೆಲ್ಲ ಹೊಟ್ಟೆಲೆಲ್ಲ ಉರಿ ಪಟ್ಕೊಳ್ಳೋಂಥ ಕ್ಯಾರೆಕ್ಟರ್ ನಂದು ಅಲ್ವೇ ಅಲ್ಲ.
ನೋಡಮ್ಮ, ನೀನು ಹೊಟ್ಟೆ ಉರಿ ಪಡ್ತಾ ಇಲ್ಲ, ಖುಷಿ ಪಡೋಣ. ಆದರೆ ಜಗತ್ತು ಹಾಗಿಲ್ಲ. ಇಲ್ಲಿ ಯಾರೋ ಒಬ್ಬರು ಏನೋ ಒಂದು ಸಾಧನೆ ಮಾಡಲಿ, ಯಶಸ್ಸಿನ ಮೆಟ್ಲನ್ನು ಹತ್ತಲಿ, ಖುಷಿ ಪಡೋರ ಸಂಖ್ಯೆ ಭಾಳ ಕಡಿಮೆ ಇದೆ. ಅವಳ ಗಂಡ ಅವಳತ್ರ ಹೇಳಿರ್ಬೋದು, ಎಲ್ಲ ಆಗೋವರೆಗೂ ನೀನು ಎಲ್ಲರ ಹತ್ರನೂ ಮತ್ತೆ ತಮಟೆ ಹೊಡ್ಕೊಂಡು ಸಾರಬೇಡ ಅಂತ. ಹಾಗಾಗಿ ಅವಳು ಸುಮ್ಮನಿರ್ದಿರ್ಬೋದೋ ಏನೋ. ಈಗಂತೂ ಈ ಸೈಟು ಮನೆಗಳು ಯಾವುದು ಕೂಡ ಆಗೋವರೆಗೂ ಹೇಳೋದು ಕಷ್ಟ ಅಲ್ವಮ್ಮ. ಮೋಸ ಗೀಸ ಇವೆಲ್ಲ ಒಂದ ಎರಡ. ಈಗಲಾದರೂ ನಾವೊಂದು ಮನೆ ತಗೊಂಡಿದ್ದೀವಿ ಅಂತ ಅವಳು ನಿಂಗೆ ಹೇಳಿದ್ಲಲ್ವಾ, ಅದನ್ನು ಖುಷಿ ಪಡು. ಗೃಹ ಪ್ರವೇಶದ ಆಮಂತ್ರಣ ಬಂದಾಗಲೇ ಅವಳು ಮನೆ ತಗೊಂಡಿದ್ದಾಳೆ ಅಂತ ನಿನಗೆ ಗೊತ್ತಾಗಿಲ್ಲ, ಮೊದಲೇ ಗೊತ್ತಾಗಿದೆ ಅಲ್ವಾ, ಅದಕ್ಕೆ ಸಂತೋಷ ಪಡು. ಅವಳು ನನಗೆ ಮೊದಲೇ ಹೇಳಬೇಕಿತ್ತು ಅನ್ನೋ ನಿರೀಕ್ಷೆ ಮತ್ತೆ ನಿನ್ನ ಬಾಯಲ್ಲಿ ಬಂತು. ನೋಡಮ್ಮ, ಈ ಎಲ್ಲ ನಿರೀಕ್ಷೆಗಳು ಒಟ್ಟುಗೂಡಿ ನಿನ್ನ ಮನಸ್ಸಿಗೆ ಬೇಸರ ಬಂದಿದೆ.
ಹೌದು ಅತ್ತೆ.
ಇದನ್ನು ಸರಿ ಅಂತ ಒಪ್ಕೊಬೋದು ನೋಡಿ.
ಬದುಕಿನಲ್ಲಿ ನಿರೀಕ್ಷೆಗಳನ್ನು ಮಾಡ್ತಾ ಮಾಡ್ತಾ ಹೋದಾಗೇನೆ ನಮ್ಮ ಮನಸ್ಸು ನೆಮ್ಮದಿನ ಕಳ್ಕೊಳ್ಳುತ್ತೆ. ನಮ್ಮ ಮನಸ್ಸು ನೆಮ್ಮದಿ ಕಳ್ಕೊಂಡ್ಮೇಲೆ ನಮ್ಮ ಸಂಸಾರದ ನೆಮ್ಮದಿ ಹಾಳಾಗುತ್ತೆ, ಎಲ್ಲರ ಖುಷಿನೂ ಕೂಡ ಕಳೀತಾ ಹೋಗುತ್ತೆ. ಹಾಗಾಗಿ ಯಾರೇ ಆಗಲಿ, ಗಂಡ ಆಗಲಿ, ಮಕ್ಕಳಾಗಲಿ, ಬಂಧು ಬಾಂಧವರಾಗಲಿ, ಸ್ನೇಹಿತರಾಗಲಿ, ಯಾರಿಂದನೂ ಕೂಡ ನಾವು ಅತಿ ಹೆಚ್ಚು ನಿರೀಕ್ಷೆಗಳನ್ನು ಇಟ್ಕೊಳ್ಳೋಕ್ಕೆ ಹೋಗಲೇಬಾರ್ದು. ಈ ನಿರೀಕ್ಷೆಗಳನ್ನು ಬೆನ್ನತ್ತಿ ಹೋದವರಿಗೆ ನೆಮ್ಮದಿ ಖಂಡಿತ ಇರಲ್ಲಮ್ಮ.
ಅತ್ತೆ, ನೀವೇನೇ ಹೇಳಿ ನಿಮ್ಮ ಹತ್ರ ಏನೋ ಒಂದು ಮ್ಯಾಜಿಕ್ ಇದೆ. ನಾನು ಎಷ್ಟು ಬೇಸರ ಮಾಡ್ಕೊಂಡು ಕೂತ್ಕೊಂಡಿದ್ದೆ, ನನ್ನ ಬೇಸರನೆಲ್ಲ ನಿಮ್ಮ ಮಾತಿನಿಂದ ಸಮಾಧಾನ ಮಾಡಿ ನನ್ನ ಮುಖದಲ್ಲೂ ಒಂದು ನಗು ತರಿಸ್ಬಿಟ್ರಿ ನೋಡಿ. ನಾನು ಇಷ್ಟು ಲಕ್ಕಿ ಅತ್ತೆ, ನಿಮ್ಮಂಥ ಅತ್ತೆ ನನಗೆ ಸಿಕ್ಕಿರೋದು ನಂದೇ ಅದೃಷ್ಟ ಅತ್ತೆ.
ಬೇಡಮ್ಮ ಬೇಡ, ಮತ್ತೆ ನೀನು ನನ್ನನ್ನು ಒಳ್ಳೆಯ ಅತ್ತೆ ಅನ್ನೋ ಸಾಲಿಗೆ ಸೇರಿಸ್ಬೇಡ. ಯಾಕಂದರೆ ನಿರೀಕ್ಷೆಗಳು <laughs> ಮತ್ತೆ ಆರಂಭ ಆಗೋಗುತ್ತೆ.
<laughs> ಒಳ್ಳೆ ಅತ್ತೆ ನೀವು.